ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಗುರುವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಹ್ಯಾಪಿ ನ್ಯೂ ಇಯರ್ ನಿಮ್ಮೆಲ್ಲರಿಗೂ. ಈ ಪ್ರೋಮೋ ನೋಡಿದ್ರೆ ನಿಜವಾಗ್ಲೂ ಕೂಡ ನನಗೆ ನಗು ಬರುತ್ತೆ. ಯಾಕೆ ನಗು ಬರುತ್ತೆ ಅಂದರೆ ನಾನು ನಿಮಗೆ ಫಸ್ಟೇ ಹೇಳಿದ್ದೆ, ನಮ್ಮ ಬಿಗ್ ಬಾಸ್ ಪ್ಲ್ಯಾನ್ ಏನಿದೆ, ಅವ್ರು ಏನು ಪ್ಲ್ಯಾನ್ ಮಾಡ್ಕೊತಾರೆ ಅದನ್ನು ಸಕ್ಸಸ್ಫುಲ್ಲಾಗಿ ಅದನ್ನು ಮುಗಿಸ್ತಾರೆ ನಮ್ಮ ಬಿಗ್ ಬಾಸು. ಬಿಗ್ ಬಾಸ್ ಅವರು ಪ್ಲ್ಯಾನ್ ಹಾಕಿದ ಹಾಗೆ ನಮ್ಮ ಗಿಲ್ಲಿ ನಟನ್ನ ಕ್ಯಾಪ್ಟನ್ ಮಾಡಿದರು. ಅದೇ ರೀತಿ ಗಿಲ್ಲಿ ನಟನ ಕ್ಯಾಪ್ಟನ್ ಮಾಡಿ ಅವನನ್ನ ಹೆಂಗೆಲ್ಲ ಮಾಡಬೇಕು, ಹೆಂಗೆಲ್ಲ ಅವನ್ನ ಬ್ಯಾಡ್ ಮಾಡಬೇಕು ಮಾಡಿದ್ರು. ಓಕೆನಾ? ಇನ್ನೊಂದು ಪ್ಲ್ಯಾನ್ ಹೇಳಿದ್ದೆ, ಬಿಗ್ ಬಾಸ್ ಪ್ಲ್ಯಾನು. ಏನಪ್ಪ ಬಿಗ್ ಬಾಸ್ ಪ್ಲ್ಯಾನು ಅಂತಂದರೆ, ಅಶ್ವಿನಿ ಗೌಡ ಅವ್ರನ್ನ ಆಯಿತಾ ಅವರು ಫಸ್ಟ್ ಫೈನಲಿಸ್ಟ್ ಮಾಡುವ ಒಂದು ಪ್ಲ್ಯಾನ್ ಹಾಕಿದ್ದಾರೆ ಬಿಗ್ ಬಾಸ್ ಟೀಮು ಅಂತಲೂ ಕೂಡ ಹೇಳಿದ್ದೆ ನಿಮಗೆ. ಏಕೆಂದರೆ ನಮ್ಮದೊಂಚೂರು ಕ್ಯಾಲ್ಕುಲೇಷನ್ ನಾವು ಹಂಗೆ ಇದು ಮಾಡ್ಕೊಂಡಿರ್ತೀವಿ ನೋಡಿ. ಯಾಕೆಂದರೆ ನೋಡಿ, expect unexpected Bigg Boss Kannada season 12 ಏನಿದೆ, ಏನಾಗುತ್ತೆ ಅಂತ ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ಆಯಿತಾ. ಪ್ರತಿ ಸೀಸನಲ್ಲೂ ಕೂಡ ಟಿಕೆಟು ಫಿನಾಲೆ ಇಡೋರು. ಬಟ್ ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ 12ಲ್ಲಿ ಟಿಕೆಟು ಫಿನಾಲೆ ಈ ವೀಕ್ ಇರಬೇಕಿತ್ತು, ಬಟ್ ಇಡಲಿಲ್ಲ. ಅದನ್ನು ಬೇರೆ ಥರ ಡಿಸೈನ್ ಮಾಡಿದರು. ಅಂದರೆ step and step, step and step captaincy task ಇಟ್ಟು ಅದರಲ್ಲಿ ಯಾರು ವಿನ್ ಆಗ್ತಾರೆ ಅವರು ಕ್ಯಾಪ್ಟನ್ನು, ಅವರೇ ಕೂಡ ಫಿನಾಲೆಗೆ ಫಸ್ಟು, ಅಂದರೆ ಫಸ್ಟು ಫೈನಲಿಸ್ಟ್ ಆಗೋದು ಅವರೇ ಅನ್ನೋದನ್ನು ಕೂಡ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ನೀವು ನೋಡ್ಬೋದು, ಈ ಪ್ರೋಮೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಬಿಗ್ ಬಾಸು ಯಾವ ರೀತಿ ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ, ಅಶ್ವಿನಿ ಗೌಡಗೆ ಸಾಧಕವಾಗುವ ರೀತಿಯೇ ಆಯಿತಾ ನಮ್ಮ ಧ್ರುವಂತವ್ರನ್ನ ಆಯಿತಾ ಉಸ್ತುವಾರಿ ಮಾಡಿದ್ದಾರೆ. ಇಷ್ಟು ಸಾಕ್ರಿ, ಇಷ್ಟು ಸಾಕು. ಧ್ರುವಂತವ್ರಿಗೆ ನಿಮ್ಮೆಲ್ಲರಿಗೂ ಗೊತ್ತು, ಅಶ್ವಿನಿ ಗೌಡ ಮತ್ತು ಧ್ರುವಂತರ್ಗೆ ಒಂದು ರ್ಯಾಪೋ ಇದೆ, ಇಬ್ಬರಿಗೂ ಒಂದು ಬಾಂಡಿಂಗ್ ಇದೆ. ಅಲ್ಲಿರುವಂತಹ ಗಿಲ್ಲಿ ನಟ ವಿನ್ ಆಗೋದನ್ನು ಕೂಡ ಧ್ರುವಂತ್ ಸಹಿಸಲ್ಲ. ಅದೇ ರೀತಿ ಧನುಷ್ ಗೌಡ ವಿನ್ ಆಗೋದನ್ನಂತೂ ಸಹಿಸೋದೇ ಇಲ್ಲ. ನಿನ್ನ ರಾಶಿಕಾ ವಿನ್ ಆಗೋದಂತೂ ಸಹಿಸೋದೇ ಇಲ್ಲ. ನಿಮಗೆ ಗೊತ್ತಿರೋ ವಿಷಯನೇ. ಧ್ರುವಂತೂ ಆಯಿತಾ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಮನುಷ್ಯ, ಓಪನ್ ಆಗಿ ಹೇಳ್ಬಿಡ್ತಾರೆ ನಂಗೆ ಇಷ್ಟನೇ ಇಲ್ಲ ನೀನು ವಿನ್ ಆಗೋದು ಅಂತೇಳಿ. ಹಾಗಾಗಿ ನಮ್ಮ ಅಶ್ವಿನಿ ಗೌಡ ಅವರಿಗೆ ಸಾಧಕವಾಗುವ ರೀತಿಯೇ ಆಯಿತಾ ನಮ್ಮ ಧ್ರುವಂತವ್ರನ್ನ ಆಯಿತಾ ನಿಲ್ಲಿಸಿದ್ದಾರೆ. ನಿಜವಾಗ್ಲೂ ಕೂಡ ಇದು ಕೋ ಇನ್ಸಿಡೆಂಟಾ ಇಲ್ಲ ಪ್ಲ್ಯಾಂಡಾ, ಇದು ಏನು ಅಂತಲೂ ಗೊತ್ತಾಗ್ತಾ ಇಲ್ಲ. ನೋಡಿ, ನೀವು ಯೋಚನೆ ಮಾಡಿ ಆಯಿತಾ, ಉಸ್ತುವಾರಿ ಜಾಗಕ್ಕೆ ಧ್ರುವಂತ ಹಾಕೋದು ಬಿಟ್ಟು ಆಯಿತಾ ಬೇರೆ ಯಾರನ್ನ ಹಾಕಿದ್ರು ಕೂಡ ಅಶ್ವಿನಿ ಗೌಡ ಪರ ಮಾತಾಡ್ತಿರ್ಲಿಲ್ಲ. ಬಟ್ ಧ್ರುವಂತ ಹಾಕಿರೋದ್ರಿಂದ ಅವ್ರು ಅಶ್ವಿನಿ ಗೌಡ ಪರನೇ ನಿಲ್ತಾರೆ ಇಲ್ಲಿ ಆಯಿತಾ. ಕಾವ್ಯ ಕೂಡ ಇದ್ದಾಳೆ. ಕಾವ್ಯನ ಮಾತನ್ನ ಧ್ರುವಂತು ಕೇಳ್ತಾ ಇಲ್ಲ, ನೀನು ಬಾಯಿ ಮುಚ್ಕೊಂಡು ಕೂತ್ಕೊ, ನಂಗೆ ಗೊತ್ತಿದೆ ಏನು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬಟ್ಟು ನಮ್ಮ ಗಿಲ್ಲಿ ನಟನಿಗೆ ಮೋಸ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಗಿಲ್ಲಿ ನಟ ಪಾಪ, ಅವನಿಗೆ ಈ ಮುಂದೆ ಏನಾಗುತ್ತೆ ಅಂತ ಗೊತ್ತಿರಲಿಲ್ಲ ಅವನಿಗೆ. ಒಂದು ಕ್ಯಾಪ್ಟನ್ಸಿ ಸಿಕ್ತು, ಕ್ಯಾಪ್ಟನ್ಸಿನ ನಿಭಾಯಿಸಿದ. ಅವನು ರಾಣಿ ಆಯ್ಕೆಯಲ್ಲಿ ಆಯಿತಾ ಸ್ವಲ್ಪ ಎಡವಿದ ಅಂತ ನಾನು ಹೇಳ್ತೀನಿ. ಅವನು ಕಾರಣ ಕೊಡ್ಬೋದಿತ್ತು, ನೋ ಪ್ರಾಬ್ಲಮ್ಮು, ಆಯಿತಾ? ಹೌದು, ವೀಕ್ ಕಂಟೆಸ್ಟೆಂಟು, ಹಂಗಾಗಿ ನಾನು ರಕ್ಷಿತನ್ ರಾಣಿ ಮಾಡ್ತಾಯಿದ್ದೀನಿ, ಓಕೆ ವೀಕ್ ಕಂಟೆಸ್ಟೆಂಟು ನಾನು ಕಾವ್ಯನ್ ರಾಣಿ ಮಾಡ್ತಾಯಿದ್ದೀನಿ, ರಾಶಿಕನ್ ರಾಣಿ, ಯಾರನ್ನ ಒಬ್ರನ್ನ ಸೆಲೆಕ್ಟ್ ಮಾಡ್ಕೋಬೋದಿತ್ತು. ಬಟ್ ಅವನು ಅಶ್ವಿನಿ ಗೌಡನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಮೊದಲನೇ ತಪ್ಪು. ಯಾಕೆಂತಂದರೆ ಬಿಗ್ ಬಾಸ್ ಅವರು ಒಂದು ಬಲೆ ಎಳಿತಾರೆ, ಹೆಂಗೆ ಕಂಟೆಸ್ಟೆಂಟುಗಳನ್ನ ಅದ್ರೊಳಗಡೆ ಬೀಳಿಸ್ಬೇಕು ಅನ್ನೋದು ಬಿಗ್ ಬಾಸ್ ಟೀಮಿಗೆ ಗೊತ್ತಿರುತ್ತೆ. ತುಂಬ ಜನ ಅದಕ್ಕೋಸ್ಕರವಾಗಿ Bigg Boss script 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 ಅಂತ ಯಾಕೆ ಹೇಳ್ತಾರೆ ಅಂದರೆ, ಕೆಲವರಿಗೆ ಗೊತ್ತಿಲ್ಲ ಬಿಗ್ ಬಾಸ್ ಸ್ಕ್ರಿಪ್ಟ್ ಅಲ್ಲ, ಸ್ಕ್ರಿಪ್ಟ್ ಅಲ್ವೇ ಅಲ್ಲ. ಅದು ಹೆಂಗೆ ಅಂತಂದರೆ ಅವರು ಒಂದು ಪ್ಲ್ಯಾನ್ ಮಾಡ್ತಾರೆ. ಪ್ರತಿದಿನ ಎಪಿಸೋಡು ಟೆಲಿಕಾಸ್ಟ್ ಆಗುವ ಮುಂಚೆ, ಎಪಿಸೋಡ್ ಬರುವ ಮುಂಚೆ ಬಿಗ್ ಬಾಸ್ ಟೀಮು ಒಂದು ಆಯಿತಾ ಮೀಟಿಂಗ್ ನಡೆಸುತ್ತೆ. ಒಂದು ಮೀಟಿಂಗ್ ಹೆಂಗೆ ನಡೆಸುತ್ತೆ ಅಂದರೆ, ಓಕೆ ನಾವು ಈಗ ಒಂದು ಗೇಮ್ ಕೊಡ್ತಿದ್ದೀವಿ, ಇವತ್ತಿನ ಎಪಿಸೋಡಲ್ಲಿ ಯಾರಿಗೆ ಸಾಧಕವಾಗಿ ಕೊಡಬೇಕು, ಹೆಂಗೆ ಕೊಡಬೇಕು, ಯಾವ ರೀತಿ ಮಾಡಬೇಕು, ಅದು ಕರೆಕ್ಟಾಗಿ ಅದು ಕೋಇನ್ಸಿಡೆಂಟು ಅವ್ರು ಪ್ಲ್ಯಾನ್ ಮಾಡ್ದಂಗೆ ನಡೀತಾ ಇರುತ್ತೆ. ನಮಗೇನು ಅನಿಸುತ್ತೆ ಅಂದರೆ, ಅಯ್ಯೋ ಬಿಗ್ ಬಾಸ್ ಸ್ಕ್ರಿಪ್ಟಾ ಅಂತ ಅನಿಸುತ್ತೆ, ಬಟ್ ಸ್ಕ್ರಿಪ್ಟ್ ಅಲ್ಲ ಇದು. ಇದು ಒಂದು ಪ್ಲ್ಯಾನ್ಡ್ ಶೋ, ಒಂದು ಪ್ಲ್ಯಾನ್ಡಾಗಿ ನಡೆಯುವ ಶೋ. ಬಟ್ ನೀವು ಅದನ್ನು ಅರ್ಥ ಮಾಡ್ಕೊಳೋದ್ರಲ್ಲಿ ಸ್ವಲ್ಪ ತಪ್ಪು ಮಾಡ್ಕೊಳ್ತೀರ. ಯಾಕೆ ಅಂತಂದರೆ ಪ್ರತಿ ಸೀಸನಲ್ಲೂ ಕೂಡ ಅವ್ರು ಪ್ಲ್ಯಾನ್ ಮಾಡ್ದಂತೆಯೇ ಬಿಗ್ ಬಾಸ್ ನಡೆಯೋದು, ಆಯಿತಾ? ಬಿಗ್ ಬಾಸ್ ಟೀಮ್ ಹೆಂಗೆ ಪ್ಲ್ಯಾನ್ ಮಾಡುತ್ತೆ ಹಂಗೆ ನಡೆಯೋದು. ಈಗ ನೋಡಿ, ಅಶ್ವಿನಿ ಗೌಡ ಅವ್ರನ್ನ ಕೊನೆಗೂ ಕೂಡ ಕ್ಯಾಪ್ಟನ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದೆ ಬಿಗ್ ಬಾಸ್ ಟೀಮು. ಗ್ರೇಟ್ ಅಲ್ವಾ? ಅದೇ ನಾನು ಹೇಳ್ತೀನಲ್ವಾ, ಅದನ್ನು ನಮ್ಮ ಗಿಲ್ಲಿ ನಟ ಈ ವಾರ ಕ್ಯಾಪ್ಟನ್ ಆಗಿದ್ನಲ್ವ, ಅದನ್ನು ತುಂಬ ಚೆನ್ನಾಗಿ ಅವನು ಅರ್ಥ ಮಾಡ್ಕೋಬೇಕಿತ್ತು. ಅಂದರೆ ಯಾಕೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ, ನಾನು ಎಲ್ಲಿ ಎಡುತ್ತೀನಿ, ನಾನು ಎಲ್ಲಿ ಎಡವಿದೆ, ನಾನು ಏನು ಮಾಡಬೇಕು ಅಂತ ಸ್ವಲ್ಪ ಸೀರಿಯಸ್ ಆಗಿ ಅದನ್ನು ಯೋಚನೆ ಮಾಡಬೇಕಿತ್ತು. ಪಾಪ ನನಗೆ ಗಿಲ್ಲಿ ನಟನ್ನ ನಿಜವಾಗ್ಲೂ ಕೂಡ TRPಗೋಸ್ಕರವಾಗಿ ಬಿಗ್ ಬಾಸ್ ಟೀಮ್ ಯೂಸ್ ಮಾಡ್ಕೊಂಡ್ರ ಅಂತ ನಂಗೆ ಅನ್ಸುತ್ತೆ. ಯಾಕೆಂದರೆ ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇರೋದ್ರಿಂದನೇ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇಷ್ಟೊಂದು ಸಕ್ಸಸ್ ಆಗಿದೆ, ಇಷ್ಟೊಂದು TRP ಬರ್ತಿದೆ ಅಂದರೆ ಅದಕ್ಕೆ ಒನ್ ಅಂಡ್ ಓನ್ಲಿ ನಮ್ಮ ಗಿಲ್ಲಿನೇ ಕಾರಣ, ಅದರಲ್ಲಿ ಬೇರೆ ಮಾತೇ ಇಲ್ಲ. ಗಿಲ್ಲಿ ಹೇಗೋ ರಕ್ಷಿತಾ ಕೂಡ ಹಾಗೆ, ರಕ್ಷಿತಾ ಗಿಲ್ಲಿ ನಟ ಇಬ್ಬರೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಒಳ್ಳೆ TRP ತಂದು ಕೊಟ್ಟಿದ್ದಾರೆ. ನನಗೆ ರಕ್ಷಿತನ ಕ್ಲಿಯಾರಿಟಿ ತುಂಬ ಇಷ್ಟ ನನಗೆ. ಅವಳು ತುಂಬ ಕ್ಲಿಯರ್ ಆಗಿದ್ದಾಳೆ, ಅವಳಿಗೆ ಗೊತ್ತು ನಾನು ಯಾವ ಗೇಮ್ ಆಡ್ತಾ ಇದ್ರೆ ಯಾರು ನನ್ನನ್ನು ಬೀಳಿಸ್ತಾರೆ. ನೀವು ನೋಡಿದ್ರಲ್ಲ ಮೊನ್ನೆ ಬಕೆಟಲ್ಲಿ ನೀರು ತುಂಬಿಸೋ ಗೇಮು, ಅವಳಿಗೆ ಗೊತ್ತು ನಾನು ನೀರು ತುಂಬಿಸಿದ್ರು ಕೂಡ ಇವು ಮೂರು ಜನ ನನ್ನ ನೀರು ಚೆಲ್ತಾರೆ, ಓಕೆ ಅದ ಬೇಡವೇ ಬೇಡ, ನಾವು ಗೇಮನ್ನು ಇಂಟ್ರೆಸ್ಟಿಂಗ್ ಹಾಕೋಣ ಅಂತೇಳಿ ಗೇಮನ್ನು ಇಂಟ್ರೆಸ್ಟಿಂಗ್ ಹಾಕಿದ್ಲು, ಅದು ಸೂಪರು ಆಯಿತಾ. ಈಗ ಅಲ್ಲಿ ಯಾರು ರಘು, ಸ್ಪಂದನ ಮತ್ತು ರಕ್ಷಿತಾ ಕೂತಿದಾರಲ್ಲ, ಅವರೇ ಹೇಳ್ತಿದ್ದಾರೆ ಧ್ರುವ ಅಂತೂ ನೀವು ಉಸ್ತುವಾರಿ ತಪ್ಪು ಮಾಡ್ತಿದ್ದೀರಾ, ನೀವು ಉಸ್ತುವಾರಿನೇ ತಪ್ಪು, ಗಿಲ್ಲಿಗೆ ಮೋಸ ಆಗ್ತಿದೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಹಂಗಾಗಿ ಉಸ್ತುವಾರಿನೇ ತಪ್ಪು ಅನ್ನೋದನ್ನ ಅಲ್ಲಿ ರಕ್ಷಿತಾ ಅವ್ರು ಹೇಳ್ತಾ ಇದ್ದಾರೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಅದೆಲ್ಲ ಕೋಇನ್ಸಿಡೆಂಟ್ ಅಲ್ಲ, ಅದೆಲ್ಲ ಒಂದು ಪ್ಲ್ಯಾಂಡ್. ಅದು ಅಶ್ವಿನಿ ಗೌಡಗೆ ಯಾರನ್ನು ಉಸ್ತುವಾರಿ ಕೊಟ್ಟರೆ ಅಶ್ವಿನಿ ಗೌಡ ವಿನ್ ಆಗ್ತಾರೆ ಅನ್ನೋದು ಬಿಗ್ ಬಾಸ್ ಪ್ಲ್ಯಾನ್, ಸರಿಯಾ?
ಒಟ್ಟಾರೆಯಾಗಿ ಈ ವಾರದ ಎಲ್ಲ ಗೇಮುಗಳನ್ನು, ಎಲ್ಲ ಏರಿಳಿತಗಳನ್ನು ನೋಡಿದ ನನಗೆ ಕಟ್ಟ ಕಡೆಯದಾಗಿ ಕಾಡುವ ಪ್ರಶ್ನೆ ಈಗೂ ಉಂಟೆ ಅಂದರೆ, ಬಿಗ್ ಬಾಸ್ ಪ್ಲ್ಯಾನ್ ಮಾಡ್ದಂಗೆ ಈ ವೀಕ್ ನಡೆದಿದೆ ಅಷ್ಟೇ. ಬಿಗ್ ಬಾಸ್ ಏನು ಪ್ಲ್ಯಾನ್ ಮಾಡಿದ್ರು ಆ ರೀತಿ ಈ ವೀಕು ನಡೆದಿದೆ. ಅಂದರೆ ಅವ್ರು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದರು. ಏನು ಗೊತ್ತಾ, ರಕ್ಷಿತಾ ಆಯಿತಾ ನಾಮಿನೇಟಿಗೆ ಬರಬಾರ್ದು ಈ ವೀಕು, ಈ ವೀಕ್ ಕಂಟೆಸ್ಟೆಂಟ್ಗಳು ನಾಮಿನೇಷನಲ್ಲಿ ಇರಬೇಕು, ಇವರಲ್ಲಿ ಒಂದಿಬ್ಬರನ್ನ ಎಲಿಮಿನೇಟ್ ಮಾಡಬೇಕು ಅನ್ನೋದು ಬಿಗ್ ಬಾಸ್ ಪ್ಲ್ಯಾನು. ಅದು ಕರೆಕ್ಟಾಗಿ ಸಕ್ಸಸ್ ಆಯಿತು, ಆಯಿತಾ, ಕರೆಕ್ಟಾಗಿ ಸಕ್ಸಸ್ ಆಯಿತು ಈ ವೀಕ್ ಖಂಡಿತವಾಗ್ಲೂ ಆಯಿತಾ. ಸ್ಪಂದನ, ಧನುಷ್ ಗೌಡ, ಧ್ರುವಂತ್ ಈ ಮೂರೂ ಜನಗಳ ಮಧ್ಯ ಒಂದು ವಿಕೆಟು ಇಲ್ಲ ಎರಡು ವಿಕೆಟು ಹೋಗುತ್ತೆ. ಇಲ್ಲ ಧನುಷ್ ಗೌಡನ್ನ ಪಕ್ಕಕ್ಕಿಟ್ಕೊಂಡು ರಾಶಿಕನ ಇದ್ರೊಳಗಡೆ ತಂದರು ಅಂದರೆ ರಾಶಿಕಾ ಸ್ಪಂದನ ಹೋಗೋಕ್ಕೂ ಇದೆ, ರಾಶಿಕಾ ಧ್ರುವಂತ್ ಹೋಗೋಕ್ಕೂ ಇದೆ. ಒಟ್ಟಾರೆಯಾಗಿ ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 12 ಏನಿದೆ, ಎಕ್ಸ್ಪೆಕ್ಟೋ ಅನ್ಎಕ್ಸ್ಪೆಕ್ಟೆಡೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ತುಂಬ ಚೆನ್ನಾಗಿ ಬಿಗ್ ಬಾಸ್ ಪ್ಲ್ಯಾನ್ ಅಂತೂ ಮಾಡಿದ್ದಾರೆ. ಕೊನೆಗೆ ಈ ಟ್ರೋಫಿ ಏನಿದೆ ಸ್ನೇಹಿತರೆ, ಮೂರೇ ಮೂರು ಜನಗಳ ಮಧ್ಯೆ ಮಾತ್ರ ಪೈಪೋಟಿ, ಮೂರೇ ಮೂರು, ಗಿಲ್ಲಿ, ರಕ್ಷಿತಾ, ಅಶ್ವಿನಿ ಗೌಡ, ಈ ಮೂರೇ ಜನದ ಮೇಲೆ ಪೈಪೋಟಿ. ಅಶ್ವಿನಿ ಗೌಡ ಯಾಕೆ ಅವರು ಪೈಪೋಟಿ ನಿಲ್ಲಿಸಿದ್ದಾರೆ ಅಶ್ವಿನಿ ಗೌಡನ ಅಂದರೆ, ಬಿಗ್ ಬಾಸ್ ಟೀಮು ನೋಡೋರಿಗೆ ಒಂದು ಕ್ಯೂರಿಯಾಸಿಟಿ ಹುಟ್ಸೋಕ್ಕೆ. ಅಂದರೆ ಶ್ರುತಿ ಮೇಡಮು ಕೂಡ ಸ್ವಲ್ಪ ವಯಸ್ಸಲ್ಲಿ ದೊಡ್ಡವರು, ಹಾಗಾಗಿನೇ ಅವ್ರನ್ನ ವಿನ್ ಮಾಡಿದರು. ಅಂದರೆ ಅಷ್ಟು ಫೈನಲ್ ತನಕ ಬಂದರು ಅಂತ ಶ್ರುತಿ ಮೇಡಮನ್ನು ವಿನ್ ಮಾಡಿದರು. ಅದೇ ಒಂದು ಪ್ರೋಸೆಸ್ ಆಗಿ ಎಲ್ಲಾದರೂ ಅಶ್ವಿನಿ ಗೌಡನ ವಿನ್ ಮಾಡ್ಬೋದಂತ ಒಂದು ಕ್ಯೂರಿಯಾಸಿಟಿ ಹುಟ್ಸೋಕ್ಕೋಸ್ಕರವಾಗಿ ಅಶ್ವಿನಿ ಗೌಡನ ಮಿಡಲಲ್ಲಿ ಹಾಕೊಂಡಿದ್ದಾರೆ ಫೈನಲಿಸ್ಟ್ ಆಗಿ. ಬಟ್ ಗಿಲ್ಲಿ ನಟ, ರಕ್ಷಿತಾ ಇವರಿಬ್ಬರು ಮಧ್ಯೆನೇ ಒಂದು ವಿನ್ನಿಂಗ್ ವಾರ್ ಇರೋದೇ ಇವರಿಬ್ಬರು ಮಧ್ಯೆ, ರಕ್ಷಿತಾ ಮತ್ತು ಗಿಲ್ಲಿ ನಟ ಇವರಿಬ್ಬರು ಮಧ್ಯೆನೇ ಒಂದು ವಿನ್ನಿಂಗ್ ವಾರ್ ಇದೆ. ಒಟ್ಟಾರೆಯಾಗಿ ಈ ಪ್ರೋಮೋ ನೋಡಿದಾಗ ನನಗೆ ಅನಿಸಿದ್ದೇನು ಗೊತ್ತಾ, ಎಲ್ಲ ಕೂಡ ಬಿಗ್ ಬಾಸ್ ಅಂದ್ಕೊಂಡಂಗೆ ನಡೀತಾ ಇದೆ. ನೋಡೋಣ ಕಮೆಂಟ್ಸ್ ಎಲ್ಲ ಏನು ಹಾಕಿದ್ದಾರೆ ಅನ್ನೋದು ನೋಡೋಕ್ಕೆ ನಾನು ತುಂಬ ತಮ್ಮ ಎಂಥದ್ದು ಕುತೂಹಲದಲ್ಲಿದ್ದೀನಿ ನಾನು, ಏನೇನೆಲ್ಲ ಹಾಕಿದ್ದಾರೆ ಕಮೆಂಟುಗಳು ಅಂತೇಳಿ. ಇಲ್ಲಿ ನೋಡಿ, ಗಿಲ್ಲಿ ನಟನಿಗೆ ಮೋಸ ಆಗಿದೆ, ನಿಮಗೆ ಏನನ್ಸುತ್ತೆ? ಆಮೇಲೆ ಏನೇ ಆಗಲಿ ನೀನು 2 ವಾರ ಅಷ್ಟೇ ನಮ್ಮ ಸಪೋರ್ಟ್ ಫುಲ್ಲು ಗಿಲ್ಲಿ ನಟಗಷ್ಟೇ. Big boss winner Gilli. ಆಮೇಲೆ ನಮ್ಮ ರಕ್ಷಿತಾ, ಆಮೇಲೆ ರಕ್ಷಿತಾ ಬಗ್ಗೆನೂ ಹಾಕಿದ್ದಾರೆ. ಆಯಿತಾ, ನಮ್ಮ Rakshita winner, Bigg Boss winner Rakshita. ಆಮೇಲೆ ಅದೇ ಗಿಲ್ಲಿ ನಟನಿಗೆ ಮೋಸ ಆಗಿದೆ ಅಂತ ಹಾಕಿದ್ದಾರೆ. ಹೌದು, ನನಗೂ ಹಾಗೆ ಅನ್ನಿಸ್ತಾ ಇದೆ. ಪಾಪ ಅವನಿಗೆ ಗೊತ್ತಾಗಿಲ್ಲ, ಗಿಲ್ಲಿ ನಟನಿಗೆ ಬಿಗ್ ಬಾಸ್ ಪ್ಲ್ಯಾನೇ ಅರ್ಥ ಆಗಿಲ್ಲ. ಅವನೊಂಥರ ಇನ್ನೋಸೆಂಟ್ ಪರ್ಸನ್, ಅವನಿಗೆ ಅರ್ಥ ಆಗಿಲ್ಲ ಅವನಿಗೆ.
ಧ್ರುವಂತು ತುಂಬ ಓವರಾಗಿ ಆಡ್ತಿದ್ದಾರೆ. ಹೌದು, ಧ್ರುವಂತು ಸ್ವಲ್ಪ ಓವರಾಗಿ ಆಡ್ತಾ ಇದ್ದಾರೆ. ಯಾಕೆಂದರೆ ತುಂಬಾ ಲೂಸ್ ಆಗಿಬಿಡ್ತಾ ಇದ್ದಾರೆ, ತುಂಬ ಏಕವಚನದಲ್ಲಿ ತುಂಬ ಮಾತಾಡ್ತಿದ್ದಾರೆ ಗಿಲ್ಲಿ ನಟ. ಸಾರಿ, ಧ್ರುವಂತು ನಿನ್ನೆ ನೋಡಿದೆ, ಧ್ರುವಂತು ಗಿಲ್ಲಿ ನಟಂಗೆ ಮಾತನಾಡಿದ್ದು ನನಗೆ ಇಷ್ಟ ಆಗಲಿಲ್ಲ. ಅಂದರೆ ತುಂಬಾ ಒಂಥರ ಮರ್ಯಾದೆ ಇಲ್ದಂಗೆ ಮಾತಾಡಿದರು ಗಿಲ್ಲಿ ಬಗ್ಗೆ ಧ್ರುವಂತು. ನನಗದು ಸರಿ ಕಾಣಿಸ್ಲಿಲ್ಲ. ಧ್ರುವಂತ್ ಮೋಸದ ಆಟ ಶುರುವಾಯಿತು, ಏನೂ ಮಾಡೋಂಗಿಲ್ಲ. Rakshitha Shetty deserve to win the title. Exactly. ಕಾವೇರಿಗಿಂತ ರಾಶಿಕಾ better ಇದ್ದಾಳೆ. ಹೌದು, ತುಂಬ ಜನ ಗಿಲ್ಲಿಗೆ ಮೋಸ ಆಗಿದೆ ಅಂತಲೇ ಹಾಕಿದ್ದಾರೆ. ಅದೇ ಗಿಲ್ಲಿಗೆ ಮೋಸ ಆಗಿದೆ, ಎಲ್ಲರೂ ಗಿಲ್ಲಿಗೆ ಮೋಸ ಆಗಿದೆ ಅಂತಲೇ ಹಾಕಿದ್ದಾರೆ. ಹೌದು, ಗಿಲ್ಲಿಗೆ ಮೋಸ ಆಗಿದೆ ಅಂತ ನನಗೂ ಅನಿಸ್ತು. ಬಟ್ ಅದು ಗಿಲ್ಲಿ ಅರ್ಥ ಮಾಡ್ಕೊಳೋದ್ರಲ್ಲಿ ಸ್ವಲ್ಪ ಅವನು ಎಡವಿದ ಅನ್ನೋದು ನನ್ನ ಇದು. ಅವನು ಈ ಕ್ಯಾಪ್ಟನ್ಸಿನ ಇನ್ನೂ ಕೂಡ ಡಿಫ್ರೆಂಟ್ ವೇಲಿ ತಗೊಂಡೋಗ್ಬೋದಿತ್ತು, ಇನ್ನೂ ಕೂಡ ಅವನು ನೆಕ್ಸ್ಟ್ ಲೆವೆಲಲ್ಲಿ ತಗೊಂಡೋಗ್ಬೋದಿತ್ತು. ಅವ್ನು ಬರೀ ಏನು ಗೊತ್ತಾ, ಗಿಲ್ಲಿ ಕಾವಿನ ಸೇವ್ ಮಾಡೋದ್ರಲ್ಲೇ ಅವ್ನು ತಲೆ ಇಟ್ಕೊಂಡಿದ್ದ, ಬೇರೆ ಆ್ಯಂಗಲಲ್ಲಿ ಅವ್ನು ಯೋಚನೆನೇ ಮಾಡಲಿಲ್ಲ. ಆಯಿತಾ, ಆ ಯೋಚನೆ ಮಾಡಿದಿದ್ರೆ ಇನ್ನೂ ಕೂಡ ಬದಲಾಗಿರೋದು ಗೇಮ್ ಅಂತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಗುರುವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿವ್ಯೂ ಇದು. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.